ನಮಸ್ಕಾರ, Uttar Karnatakanews ನ Prime Time ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇವತ್ತು ಕರ್ನಾಟಕ ರಾಜಕಾರಣದಲ್ಲಿ ಒಂದು ಸಂಚಲನವನ್ನ ಸೃಷ್ಟಿಸಿರುವಂತಹ ಹೇಳಿಕೆಯೊಂದು ಅಥವಾ ಒಂದು ಆಡಿಯೋ ವಿಡಿಯೋ ಕ್ಲಿಪ್ ಈಗ ರಾಜಕೀಯದಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ನಾನು ಬಾಯಿ ಬಿಟ್ರೆ ಸರ್ಕಾರವೇ ಅಲ್ಲಾಡುತ್ತೆ ಅಂತ ಇದೇ ಆಳಂದ ಶಾಸಕ ಬಿಆರ್ ಪಾಟೀಲ್ ಆಡಿದ ಮಾತು, ಈ ಅಬ್ಬರದ ಮಾತು ಕಾಂಗ್ರೆಸ್ ಮನೆಯನ್ನೇ ನಡುಗಿಸಿತ್ತು, ಸರ್ಕಾರವನ್ನ ಅಲ್ಲಾಡಿಸಿತ್ತು. ವಸತಿ ಯೋಜನೆಯಲ್ಲಿ ಮನೆ ನೀಡಲು ಲಂಚ ಪಡೆಯಲಾಗ್ತಿದೆ ಎಂಬ ಬಿಆರ್ ಪಾಟೀಲ್ ಆರೋಪದಿಂದ ಶುರುವಾದಂತಹ ಅಸಮಾಧಾನ ಜ್ವಾಲೆ ಕೈಪಡೆಯನ್ನೇ ಬುಡ ಮೇಲೆ ಮಾಡಿತ್ತು. ಇದರ ಬೆನ್ನಲ್ಲೇ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿರುವಂತಹ ಮತ್ತೊಂದು ವಿಡಿಯೋ ಕೂಡ ಈಗ ವೈರಲ್ ಆಗಿರುವಂಥದ್ದು. ಯಾರ್ದೋ ಜೊತೆ ಫೋನ್ ನಲ್ಲಿ ಮಾತನಾಡುವಾಗ ಮೊಬೈಲ್ ನಲ್ಲಿ ಸೆರೆಯಾಗಿದೆ. ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆಗೆ ಬಂದಿದ್ದಾಗ ಮಾತನಾಡಿದ್ದಾರೆ ಎನ್ನಲಾದ ಒಂದು ವಿಡಿಯೋ ಇದಾಗಿದ್ದು, ಸಿದ್ದರಾಮಯ್ಯ ಲಕ್ಕಿ ಲ್ಯಾಟ್ರಿ ಹೊಡೆದು ಬಿಟ್ಟ, ಸಿದ್ದರಾಮಯ್ಯಗೆ ಸೋನಿಯಾ ಗಾಂಧಿ ಜೊತೆ ಭೇಟಿ ಮಾಡಿಸಿದ್ದೆ ನಾನು, ಸಿದ್ದರಾಮಯ್ಯ ಗ್ರಹಚಾರ ಚೆನ್ನಾಗಿತ್ತು, ಆತ ಮುಖ್ಯಮಂತ್ರಿ ಆದ, ನನ್ನ ಗ್ರಹಚಾರ ಚೆನ್ನಾಗಿಲ್ಲ ಅಂತ ಬಿಆರ್ ಪಾಟೀಲ್ ಬೇಸರವನ್ನ ಹೊರಹಾಕಿರೋದು ಆಡಿಯೋದಲ್ಲಿದೆ. ಸುರ್ಜೇವಾಲಾ ಭೇಟಿ ಮಾಡಿ ಎಲ್ಲಾ ವಿಚಾರಗಳನ್ನ ಹೇಳಿದ್ದೇನೆ, ನನ್ನ ಮಾತನ್ನ ಸುರ್ಜೇವಾಲಾ ಗಂಭೀರವಾಗಿ ಆಲಿಸಿದ್ದಾರೆ, ಹೈಕಮಾಂಡ್ ಏನು ನಿರ್ಧಾರ ಕೈಗೊಳ್ಳುತ್ತೋ ನೋಡೋಣ ಅಂತ ಆಪ್ತರೊಬ್ಬರ ಜೊತೆ ಫೋನ್ ನಲ್ಲಿ ಬಿಆರ್ ಪಾಟೀಲ್ ಮಾತನಾಡಿರೋದು ವೈರಲ್ ಆಗಿದ್ದು, ಈ ಮೂಲಕ ಬಿಆರ್ ಪಾಟೀಲ್ ಸಿದ್ದರಾಮಯ್ಯ ವಿರುದ್ಧ ಸುರ್ಜೇವಾಲಾ ಅವರಿಗೆ ದೂರು ನೀಡಿದ್ರ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಈಗ ಉದ್ಭವಿಸಿದೆ. ಆದ್ರೆ ಬಿಆರ್ ಪಾಟೀಲ್ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ನೀಡಿದ್ದು, ಹೌದು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೇನೆ, ನಾನು ಅದೃಷ್ಟವಂತ, ನಾನು ಅವರು ಒಟ್ಟಿಗೆ ಶಾಸಕರಾಗಿದ್ದು ಅದಕ್ಕೆ ಹೇಳಿರ್ಬೋದು, ಗೊತ್ತಿಲ್ಲ, ಬಿಆರ್ ಪಾಟೀಲ್ ಹೇಳಿದ್ದಾನೆ, ಅದಕ್ಕೆ ನಾನು ಏನ್ ಮಾಡ್ಲಿ, ಬಿಆರ್ ಪಾಟೀಲ್ನ ಕರೆಸಿ ಮಾತನಾಡ್ತೇನೆ ಅಂತ ಸಿದ್ದರಾಮಯ್ಯ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಸುರ್ಜೇವಾಲಾ ಬಂದ್ರು, ಈ ಈ ಎಲ್ಲಾ ಇವತ್ತಿನ ಈ ಮಟ್ಟಿಗೆ ಈ ಮಟ್ಟಿಗೆ ಕಾಂಗ್ರೆಸ್ನಲ್ಲಿ ಒಳ ಬೇಗುದಿ ಬೇರೆ ಬೇರೆ ರಾಜಣ್ಣ ಕೂಡ ಕ್ರಿಯೇಟ್ ಮಾಡ್ಲಿಕ್ಕೆ ನೋಡಿದ್ರು, ಬಿ ಕೆ ಹರಿಪ್ರಸಾದ್ ಕೂಡ ಒಳ ಬೇಗುದಿ ಕ್ರಿಯೇಟ್ ಮಾಡ್ಲಿಕ್ಕೆ ನೋಡಿದ್ರು. ಆದ್ರೆ ಈ ಉತ್ತರ ಕರ್ನಾಟಕ ಭಾಗದ ರಾಜಕಾರಣಿಗಳು ಏನಾದ್ರೂ ಮನಸ್ಸು ಮಾಡಿ ಆ ಒಂದು ಪಕ್ಷದ ವಿರುದ್ಧ ಸಿಡಿದ್ರೆ ಏನಾಗುತ್ತೆ ಅಂದ್ರೆ, ಈಗ ಆಳಂದ್ ಶಾಸಕ ಬಿಆರ್ ಪಾಟೀಲ್ ಮಾಡಿರುವಂತ ಸಿಚುವೇಶನ್ ಆಗುತ್ತೆ. ರಾಜಣ್ಣ ಮಾಡಿದ್ರು ವರ್ಕೌಟ್ ಆಗಿಲ್ಲ, ಬಿ ಕೆ ಹರಿಪ್ರಸಾದ್ ಒಳ ಒಳ ಒಳಗೆ ಗೊಂದಲ ಸೃಷ್ಟಿ ಮಾಡಿದ್ರು ವರ್ಕೌಟ್ ಆಗಿಲ್ಲ. ಆದ್ರೆ ಬಿಆರ್ ಪಾಟೀಲ್ ಎಂಟ್ರಿ ಮಾಡಿದ್ರೆ ಮಾಡಿದ್ದೇ ಮಾಡಿದ್ದು ಕಾಂಗ್ರೆಸ್ ಒಳಗೆ ಗೊಂದಲ ಶುರುವಾಗಿದ್ದೇ ಆಯ್ತು. ಏನು ವಸತಿ ನಿಗಮದ ಹಗರಣದಿಂದ ಹಿಡಿದು ಸುರ್ಜೇವಾಲಾ ಬೆಂಗಳೂರಿಗೆ ಬಂದು ಒಬ್ಬೊಬ್ಬರಿಗೆ ಒನ್ ಟು ಒನ್ ಮೀಟಿಂಗ್ ಮಾಡೋ ಲೆವೆಲ್ಗೆ ಮತ್ತು ಸರ್ಕಾರವನ್ನು ಅಳ್ಳಾಡಿಸೋ ಲೆವೆಲ್ಗೆ ಬಿಆರ್ ಪಾಟೀಲ್ ಆ ಮಟ್ಟಿಗೆ ಸರ್ಕಾರದೊಳಗೆ ಗೊಂದಲವನ್ನ ಸೃಷ್ಟಿ ಮಾಡಿದ್ದಾರೆ. ಈಗ ಸೋನಿಯಾ ಗಾಂಧಿ ಸೋನಿಯಾ ಗಾಂಧಿ ಅವ್ರನ್ನ ನಾನೇ ಭೇಟಿ ಮಾಡಿಸಿದ್ದೀನಿ ಅಂತ ಬಿಆರ್ ಪಾಟೀಲ್ ಹೇಳಿರುವಂತ ಒಂದು ಆಡಿಯೋ ವೈರಲ್ ಆಯಿತು. ಯಾವಾಗೂ ನೀವು ಅನೇಕ ಸಮಯಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ನೋಡಿ, ಉತ್ತರ ಕರ್ನಾ ಉತ್ತರ ಕರ್ನಾಟಕ ಭಾಗಕ್ಕೆ ಸೇರಿದಂತ ಅನೇಕ ರಾಜಕಾರಣಿಗಳು ಪಕ್ಷಕ್ಕಾಗಿ ದುಡಿದಿದ್ದಾರೆ, ಪಕ್ಷಕ್ಕಾಗಿ ಶ್ರಮಿಸಿದ್ದಾರೆ, ಪಕ್ಷವೇ ನನ್ನ ಮೊದಲ ಆದ್ಯತೆ ಅಂತ ಪಕ್ಷ ಬಿಟ್ಟು ಬಿಡದೆ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದಾರೆ. ಆದ್ರೆ ಇವರು ಯಾರಿಗೂ ಕೂಡ ಒಳ್ಳೆ ಸ್ಥಾನಗಳು ಲಭಿಸಿಲ್ಲ. ಉದಾಹರಣೆಗೆ ಹೇಳ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟೆಲ್ಲ ದುಡಿದ್ರು, ಆದ್ರೆ ಸಿಎಂ ಆಗ್ಲಿಕ್ಕಾಗ್ಲಿಲ್ಲ. ಯಾಕೆ? ಬಿಆರ್ ಪಾಟೀಲ್ ಸಿದ್ದರಾಮಯ್ಯ ಅವರ ಜೊತೆ ಬಂದವರು, ಸಿದ್ದರಾಮಯ್ಯ ಅವರೆಲ್ಲ ಒಂದೇ ಬಣದವರು. ಇವತ್ತು ಸಿದ್ದರಾಮಯ್ಯ ಸಿಎಂ ಇದ್ದಾರೆ, ಇವರು ಆಫ್ಟರ್ ಸಚಿವರು ಕೂಡ ಇಲ್ಲ. ಇನ್ನೊಂದು ಹೇಳ್ತೀನಿ, ಬೇರೆ ಬೇರೆ ನಮ್ಮ ರಾಜಕಾರಣಿಗಳು ಈ ಭಾಗದ ರಾಜಕಾರಣಿಗಳಿಗೆ ಯಾವತ್ತೂ ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡಲ್ಲ, ಯಾವತ್ತೂ ಕೂಡ ಸಿಎಂ ಸ್ಥಾನ ಕೊಡಲ್ಲ. ಇವರ ಅಜೆಂಡಾಗಳು ಎಲ್ಲವೂ ಬರೀ ಆ ಭಾಗಕ್ಕೆ, ಅಧ್ಯಕ್ಷರು ಆ ಭಾಗಕ್ಕೆ ಸೇರಿದವ್ರೆ, ಮತ್ತೆ ಸಿಎಂ ಆ ಭಾಗಕ್ಕೆ ಸೇರಿದವ್ರೆ, ಎಲ್ಲರೂ ಕೂಡ ಸಣ್ಣ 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 ಹುದ್ದೆಗಳು ಏನಿರ್ತವೆ ಉತ್ತರ ಕರ್ನಾಟಕಕ್ಕೆ ಕೊಡೋದು. ಮತ್ತೆ ಹೇಳ್ತಾರೆ ನಾವು ಈ ಭಾಗದ ಬಗ್ಗೆ ವಿಶೇಷ ಕಾಳಜಿ ಹೊಂದಿದ್ದೇವೆ, ಉತ್ತರ ಕರ್ನಾಟಕ ನಾವು ನೀವು ಕೂಡ ನಮ್ಮಂತೆ ಬೆಳಿಬೇಕು ಅಂತ ಬರೀ ಮಾತಲ್ಲಿ ಹೇಳ್ತಾರೆ ವಿನಃ ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿಯ ಬಗ್ಗೆ ಯಾರಿಗೂ ಕೂಡ ಕಿಂಚಂತೂ ಕಾಳಜಿ ಇಲ್ಲ. ಇವತ್ತು ಸರ್ಕಾರದಲ್ಲಿದ್ದಂತಹ ಸಚಿವರುಗಳು, ಸರ್ಕಾರದಲ್ಲಿದ್ದಂತಹ ಸರ್ಕಾರದ ಏನು ಕಾಂಗ್ರೆಸ್ ಪಕ್ಷದ ಶಾಸಕರು ಏನ್ರಿ ಕೆಲಸ ಮಾಡ್ಬೇಕು? ಆದ್ರೆ ಇವತ್ತು ಇವ್ರು ಮಾಡ್ತಿರುವಂತ ಕೆಲಸಗಳು ಏನು ಒಂದ್ಸಲ ಯೋಚನೆ ಮಾಡಿ. ಕಳೆದ ಮೂರ್ನಾಲ್ಕು ದಿನಗಳಿಂದ ನಾನು ಅಬ್ಸರ್ವ್ ಮಾಡಿ ನೋಡ್ತಾ ಇದ್ದೀನಿ, ಎಲ್ಲಾ ರಾಜಕಾರಣಿಗಳು, ಅದು ಕಾಂಗ್ರೆಸ್ ಇರ್ಲಿ ಬಿಜೆಪಿ ಇರ್ಲಿ, ಕಾಂಗ್ರೆಸ್ನವರು ಈ ಒಂದು ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ಎಲ್ಲರೂ ಬರೀ ಬೆಂಗಳೂರು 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 ಬೆಂಗಳೂರು. ಇನ್ನು ಈ ಬಿಜೆಪಿಗರು ವಿಜೇಂದ್ರ ಬದಲಾಗ್ತಾರ, ಸೋಮಣ್ಣ ಬರ್ತಾರ, ಯತ್ನಾಳ್ ವಾಪಸ್ ಬರ್ತಾರ, ಈಶ್ವರಪ್ಪ ವಾಪಸ್ ಬರ್ತಾರ, ಇದರಲ್ಲಿಯೇ ಕಾಲ ಕಳೀತಾ ಇದ್ದಾರೆ ಈ ಬಿಜೆಪಿ ಕಾಂಗ್ರೆಸ್ ಶಾಸಕರು ವಿನಃ ಜನರ ಸಮಸ್ಯೆಗಳನ್ನ ಬಗೆಹರಿಸುವ ಕಡೆ ಯಾವೊಬ್ಬ ರಾಜಕಾರಣಿ ಕೂಡ ಗಮನ ಹರಿಸ್ತಾ ಇಲ್ಲ. ಇವ್ರಿಗೆ ಒಂದೇ ಇಂಟೆನ್ಷನ್, ವಿಜೇಂದ್ರ ಬದಲಾಗ್ತಾರ, ಯತ್ನಾಳ್ ಬರ್ತಾರ, ಈಶ್ವರಪ್ಪ ಬರ್ತಾರ, ಡಿ ಕೆ ಸಿದ್ದರಾಮ್ ಸಿಎಂ ಆಗ್ತಾರ, ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರ, ಸಿದ್ದರಾಮಯ್ಯ ಕೆಳಗಿಳಿತಾರ, ಇವುಗಳ ಚಿಂತೆನೆ ಬಿಟ್ರೆ ಇವರಿಗೆ ರಾಜ್ಯದ ಒಳಿತಿನ ಬಗ್ಗೆ ಯಾವ ಚಿಂತೆನೂ ಇಲ್ಲ. ನನಗೊಂದೊಂದು ಸಲ ಅನ್ಸುತ್ತೆ, ಕರ್ನಾಟಕ ರಾಜ್ಯದ ಜನರು ಇವ್ರ ಈಗಿದ್ದಂತಹ ಎರಡು ನೂರ ಇಪ್ಪತ್ತು ನಾಲ್ಕು ಶಾಸಕರಿಗೆ ಯಾವುದಕ್ಕೆ ಅಧಿಕಾರವನ್ನ ಕೊಟ್ಟಿದ್ದಾರೆ, ಯಾಕೆ ಇವ್ರು ಗೆಲ್ಲಿಸಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಎರಡು ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ರಾಜ್ಯದ ಬಗ್ಗೆ ಕಿಂಚಂತೂ ಕಾಳಜಿ ಇಲ್ಲ. ಅವರಿಗಿರೋದು ನಾನ್ ಹೆಂಗೆ ಮಿನಿಸ್ಟರ್ ಆಗ್ಬೇಕು, ನಾನು ನನ್ನ ಶಾಸಕ ಸ್ಥಾನವನ್ನು ಹೆಂಗ್ ಉಳಿಸ್ಕೊಳ್ಬೇಕು, ಯಾರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು, ಸಿದ್ದರಾಮಯ್ಯ ಅವ್ರನ್ನ ಹೆಂಗ ಕೆಳಗಿಳಿಸ್ಬೇಕಂತ ಒಂದ್ ಬಾಣ, ಇನ್ನೊಂದ್ ಬಾಣ ಡಿ ಕೆ ಶಿವಕುಮಾರ್ನ ಹೆಂಗ್ ಸಿ ಎಂ ಮಾಡ್ಬೇಕಂತ ಇನ್ನೊಂದ್ ಬಾಣ. ಇಲ್ಲಿ ಈ ಕಡೆ ಬಿಜೆಪಿ ಅವರು ಕಾಂಗ್ರೆಸ್ನವರ ಜೊತೆ ಎಲ್ಲಿ ಅಡ್ಜಸ್ಟ್ಮೆಂಟ್ ಆಗ್ಬೇಕು, ಎಲ್ಲಿ ನಾವು ಅವ್ರಿಗೆ ಸೀಟ್ಗಳನ್ನ ಬಿಟ್ಕೊಡ್ಬೇಕು, ಇಲ್ಲ ವಿಜೇಂದ್ರ ಅವರಿಗೆ ಯಾವಾಗ ಅಧ್ಯಕ್ಷಗಿರಿಯಿಂದ ಕೆಳಗಿಳಿಸ್ಬೇಕು, ಇಲ್ಲ ವಿಜೇಂದ್ರ ಅವ್ರನ್ನ ಮತ್ತೆ ಅಧ್ಯಕ್ಷವಾಗಿ ಮುಂದುವರಿಸಬೇಕು, ಯತ್ನಾಳ್ನ ಪಕ್ಷಕ್ಕೆ ಹೆಂಗ್ ಕರೆ ತರಬೇಕು, ಈಶ್ವರಪ್ಪ ಅವ್ರನ್ನ ಹೆಂಗ್ ಕರೆ ತರಬೇಕು, ಯತ್ನಾಳ್ ವಿರುದ್ಧ ವಾಗ್ದಾಳಿ ಹೆಂಗ್ ಮಾಡ್ಬೇಕು. ಇವಾಗ ಒಂದು ಬಣ ಅವ್ರಿಗೆ ಬೈಯುತ್ತೆ, ಒಂದ್ ಬಣ ಇವ್ರಿಗೆ ಬೈಯುತ್ತೆ, ಒಂದ್ ಬಣ ಅವ್ರಿಗೆ ಹೊಗಳುತ್ತೆ, ಇನ್ನೊಂದ್ ಬಣ ಇವ್ರಿಗೆ ಹೊಗಳುತ್ತೆ. ಇವ್ರುಗಳು ನಿಮಗ್ ಓಟ್ ಹಾಕಿ ಗೆಲ್ಲಿಸಿದಂತಹ ಜನರ ಬಗ್ಗೆ ಇವರುಗಳಿಗೆ ಕಿಂಚಂತೂ ಕಾಳಜಿ ಇಲ್ಲ. ಇವ್ರಿಗಿರೋದು ಬರೀ ರಾಜಕಾರಣ, ರಾಜಕಾರಣ, ರಾಜಕಾರಣ. ಆದ್ರೆ ರಾಜಕಾರಣ ಅನ್ನೋದೊಂದು ಜನಸೇವೆ ಅನ್ನೋದನ್ನ ಇವರು ಮರ್ತಿದ್ದಾರೆ. ಇವರು ಬರೀ ರಾಜಕಾರಣ ಮಾಡೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ಎರಡು ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಯಾವನಿಗೂ ಕೂಡ ಕಿಂಚಂತೂ ಕಾಳಜಿ ಇಲ್ಲ. ಯಾಕಂದ್ರೆ ಈ ವಿದ್ಯಮಾನಗಳನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ ಸ್ಪಷ್ಟವಾಗಿ. ಸುರ್ಜೇವಾಲಾ ಬಂದ್ರು, ಕ್ಲಾಸ್ ತಗೊಂಡು, ಇವರೆಲ್ಲ ಏನು ಸಣ್ಣ ಸಣ್ಣ ಮಕ್ಕಳ ಇವರೆಲ್ಲ. ಇವರು ಸುರ್ಜೇವಾಲಾ ಬಂದು ಇವ್ರನ್ನ ಮೀಟಿಂಗ್ ಮಾಡಿದ್ರು, ಜೆ ಪಿ ನಡ್ಡಾ ಬಂದು ಮೀಟಿಂಗ್ ಮಾಡಿದ್ರು, ಜೆ ಪಿ ಒಳ ಬೇಗುದಿಯನ್ನ ಶಮನ ಮಾಡ್ತಾರಂತೆ, ಹೈಕಮಾಂಡ್ ನಾಯಕರ ಗಮನ ಕೊಡ್ತಾರಂತೆ, ಇವ್ರ ಪಕ್ಷದವರು ಹೇಳ್ತಾರೆ, ಆ ಪಕ್ಷದವರು. ಇವರೆಲ್ಲ ಸಣ್ಣ ಮಕ್ಕಳ? ಈ ಇಲ್ಲಿರೋ ಎಂ ಎಲ್ ಎಗಳೆಲ್ಲ ಕಾಂಗ್ರೆಸ್ ಬಿಜೆಪಿಯಲ್ಲಿರೋ ಎಲ್ಲ ಎಂ ಎಲ್ ಎಗಳು ಏನ್ ಸಣ್ಣ ಮಕ್ಕಳ? ಏನ್ ಹೈಸ್ಕೂಲಿಗೆ ಹೋಗ್ತಾ ಇದಾರ? ಏನ್ ಪಿ ಯು ಸಿ ಓದ್ತಾ ಇದಾರ? ಅಲ್ಲ, ಇವರಿಗೆ ಏನಿಲ್ಲ ಅಂದ್ರೆ ಶಾಸಕರಾಗಿದ್ದೀರಿ, ಕನಿಷ್ಠ ಸೌಜನ್ಯ ಕೂಡ ಇಲ್ವಾ? ರಾಜ್ಯದ ಬಗ್ಗೆ ಏನ್ ಕಾಳಜಿ ವಹಿಸ್ಬೇಕು? ನಮ್ಮ ಕ್ಷೇತ್ರದಲ್ಲಿ ಮುಂದಿನ ತಿಂಗಳು ಸೆಷನ್ ನಡೀತಾ ಇದೆ, ಮಳೆ ಮಳೆಗಾಲ ಅಧಿವೇಶನ ನಡೀತೆ, ಅವಾಗ ಏನ್ ಸಮಸ್ಯೆ ಇದೆ, ಅಲ್ಲಿ ಏನ್ ಪರಿಹಾರ ಕಂಡುಕೊಳ್ಬಹುದು, ಇವುಗಳ ಬಗ್ಗೆ ಚಿಂತೆ ಬಿಟ್ಟು ಯಾರೋ ಸುರ್ಜೇವಾಲಾ ಬರ್ತಾರಂತೆ, ಯಾರೋ ಜೆ ಪಿ ನಡ್ಡಾ ಬರ್ತಾರಂತೆ, ಅವ್ರ ಮುಂದೆ ಹೋಗಿ ಒನ್ ಟು ಒನ್ ಮೀಟ್ ಮಾಡಿ ಮಾತನಾಡ್ತಾರಂತೆ. ನಿಮ್ಗೆ ಜನ ಸುರ್ಜೇವಾಲಾ ಉತ್ತರ ಕೊಡಕ್ಕೆ ಗೆಲ್ಸಿದ್ದ ಇಲ್ಲ, ನಿಮಗೆ ಜನ ಜೆ ಪಿ ನಡ್ಡಾಗೆ ಇಲ್ಲಾಂದ್ರೆ ಕೇಂದ್ರದಿಂದ ಬರುವಂತ ಬಿಜೆಪಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಉತ್ತರ ಕೊಡ್ಲಿಕ್ಕೆ ನಿಮಗೆ ಜನ ಗೆಲ್ಸಿದ್ದು. ನಿಮಗೆ ಯಾವ ಜೆ ಪಿ ನಡ್ಡಾನು ಗೆಲ್ಸಿಲ್ಲ, ಯಾವ ಸುರ್ಜೇವಾಲಾನು ಗೆಲ್ಸಿಲ್ಲ. ನಿಮಗೆ ಗೆಲ್ಲಿಸಿರೋದು ನಿಮ್ಮ ಕ್ಷೇತ್ರದ ಜನರು. ನೀವು ಋಣಿಯಾಗಿರ್ಬೇಕಾಗಿದ್ದು ಅವರಿಗೆ, ನಿಮ್ಮ ಹೈಕಮಾಂಡ್ ನಾಯಕರಿಗಳಲ್ಲ. ಈ ಕ್ಷೇತ್ರ ಜನರು ಗೆಲ್ಸಲ್ದೆ ಹೋದ್ರೆ ನಿಮಗೆ ಯಾವ ಸುರ್ಜೇವಾಲ ಕರಿತಿದ್ದಾರೆ, ಯಾವ ಜೆ ಪಿ ನಡ್ಡಾ ನಿಮ್ಮನ್ನು ಕರೆದು ಮಾತಾಡ್ತಾ ಇದ್ರು, ಯಾವ ಸಮಾಜವಾದಿ ಪಕ್ಷದ ನಾಯಕರು ನಿಮ್ಮನ್ನು ಕರೆದು ಮಾತಾಡ್ತಾ ಇದ್ದ, ಯಾರು ಮಾತಾಡ್ತಿರ್ಲಿಲ್ಲ. ನಿಮಗೆ ಗೆಲ್ಲಿಸಿದ ಜನರದ ತಪ್ಪು. ಯಾಕಂದ್ರೆ ನಿಮಗೆ ಗೆಲ್ಲಿಸಿ ಶಾಸಕನಾಗಿ ಮಾಡ್ತಾರಲ್ಲ, ನಿಮಗಾಗ ಅಹಮ್ಮ ಮೈಗೆ ಬರುತ್ತೆ, ನಿಮಗೆ ತಲೆಗಳಿಗೆ ಎರಡು ಕೊಂಬು ಬರುತ್ತೆ. ಎರಡು ಎರಡು ಸಲ ಶಾಸಕ ಸ್ಥಾನ ಗೆದ್ರೆ ಮುಗಿತೆ. ನನ್ ನಾನ್ ಮಿನಿಸ್ಟರ್ ರೀ, ನನ್ ಹಿಂದೆ ಅಷ್ಟು ಜನ ಇದ್ದಾರೆ, ನನ್ನ ಹಿಂದೆ ಇಷ್ಟು ಜನ ಇದ್ದಾರೆ, ಒಬ್ರನ್ನೊಬ್ರ ಬ್ಲ್ಯಾಕ್ ಮೇಲ್ ಮಾಡ್ಕೊಂತ ಮಿನಿಸ್ಟರ್ಗಿರಿ ತಗೊಳ್ಳೋದು, ಎರಡ್ ಮೂರು ವರ್ಷದಲ್ಲಿ ಕೋಟಿ ಕೋಟಿ ಗಳಿಸ್ಕೊಳ್ಳೋದು, ಐಷಾರಾಮಿ ಮನೆಗಳನ್ನ ಕಟ್ಟಿಸ್ಕೊಳ್ಳೋದು, ಫಾರಿನ್ಗೆ ಹೋಗೋದು, ಸೆಟ್ಲ್ ಆಗೋದು, ಇದನ್ನ ಕಲ್ತಿದ್ದಾರೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಪ್ರಜ್ಞಾವಂತ ಮತದಾರರಾದ ಕನ್ನಡಿಗರೇ, ಯಾವತ್ತೂ ಕೂಡ ಯಾವುದೇ ರಾಜಕೀಯ ಪಕ್ಷದ ನಾಯಕನ ಮೇಲೆ ಭರವಸೆ ಮಾಡಬೇಡಿ. ಯಾಕಂದ್ರೆ ಆತ ರಾಜಕಾರಣ ಮಾಡ್ಲಿಕ್ಕೆ ಬಂದಿದ್ದಾನೆ ಹೊರತು ಸಮಾಜ ಸೇವೆ ಮಾಡ್ಲಿಕ್ಕಲ್ಲ.
ಯಾಕಂದ್ರೆ ರಾಜಕಾರಣಿ ಆದವನು ಇವತ್ತು ಬಿಜೆಪಿಲಿ ಇರ್ತಾನೆ, ನಾಳೆ ಕಾಂಗ್ರೆಸ್ ಬರ್ತಾನೆ, ನಾಳೆ ಕಾಂಗ್ರೆಸ್ ಅಲ್ಲಿ ಇದ್ದವ ಇವತ್ತು ಬಿಜೆಪಿಗೆ ಬರ್ತಾನೆ. ಯಾಕಂದ್ರೆ ಆತನಿಗೆ ಆತನ ಬೆಳವಣಿಗೆ ಮುಖ್ಯವಾಗಿರುತ್ತೆ ವಿನಃ ನಿಮ್ಮ ಮನೆ, ನಿಮ್ಮ ಸಹೋದರರ ಬೆಳವಣಿಗೆ, ನಿಮ್ಮ ಕುಟುಂಬದ ಬೆಳವಣಿಗೆ, ನಿಮ್ಮ ಕ್ಷೇತ್ರದ ಬೆಳವಣಿಗೆ ಆತನಿಗೆ ಬೇಕೇ ಆಗಿಲ್ಲ. ನೀವು ಬರೀ ಸುಮ್ನೆ ಏ ನಮ್ಮ ಸಾಹುಕಾರ, ನಮ್ಮ ಬಂಡೆ, ನಮ್ಮ ದೇವರು, ನಮ್ಮ ಭಾಗದ ದನಿ, ಗಣಿ ಗಣಿಧನಿ, ಈ ರೀತಿ ಎಲ್ಲ ನೀವು ವರ್ಣನೆ ಮಾಡ್ತೀರಿ. ಯಾರು ಶಾಶ್ವತ ಅಲ್ಲ. ಇವ್ರುಗಳಿಗೆ ಸಚಿವ ಸ್ಥಾನ, ಸಿ ಎಂ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರೆ ಯಾವತ್ ಯಾವ ಪಕ್ಷದಿಂದ ಯಾವುದೋ ಪಕ್ಷಕ್ಕೆ ಹೋಗ್ತಾರೆ. ಒಂದ್ಸಲ ನೀವು ಗಮನ ಹರಿಸ್ ನೋಡಿ, ಯಾಕಂದ್ರೆ ಎಂತೆಂತ ದೊಡ್ಡ ದೊಡ್ಡವರೇ ಪಕ್ಷ ಬಿಟ್ಟು ಹೋಗಿದ್ದಾರೆ. ಇವರೆಲ್ಲ ಯಾವ ಲೆಕ್ಕ? ಈ ರೀತಿಯ ಹೊಲಸು ರಾಜಕಾರಣ ನಡೀತಾ ಇದೆ. ಇವ್ರುಗಳಿಗೆ ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತೆ ಇಲ್ಲ, ರಾಜ್ಯದ ಹಿತದ ಬಗ್ಗೆ ಚಿಂತೆ ಇಲ್ಲ, ರಾಜ್ಯದ ಯುವಕರ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ, ರಾಜ್ಯದ ಆರ್ಥಿಕತೆ ಬಗ್ಗೆ ಚಿಂತೆ ಇಲ್ಲ. ಇವ್ರಿಗೆ ಚಿಂತೆ ಇರೋದು ನಾನು ಎಂ ಎಲ್ ಎ ಇದ್ದೀನಿ, ಮಿನಿಸ್ಟರ್ ಹೆಂಗಾಗ್ಬೇಕು, ಮಿನಿಸ್ಟರ್ ಇದ್ದವರಿಗೆ ನಾನು ಡಿ ಸಿ ಎಂ ಹೆಂಗಾಗ್ಬೇಕು, ಡಿ ಸಿ ಎಂ ಇದ್ದವರಿಗೆ ಸಿ ಎಂ ಹೆಂಗಾಗ್ಬೇಕು, ಸಿ ಎಂ ಇದ್ದವರಿಗೆ ನನ್ನ ಕುರ್ಚಿಯನ್ನು ಹೆಂಗ್ ಉಳಿಸ್ಕೊಳ್ಬೇಕು. ಇವ್ರಿಗೆ ಇವುಗಳ ಚಿಂತೆನೇ ಬಿಟ್ರೆ ಯಾವ ರಾಜ್ಯದ ಚಿಂತೆ ಇಲ್ಲ, ಮಹಿಳೆಯರ ಸುರಕ್ಷತೆ ಚಿಂತೆ ಇಲ್ಲ, ಪೊಲೀಸ್ ಭದ್ರತೆಯ ಚಿಂತೆ ಇಲ್ಲ, ನಾಡಿನ ಜನರ ಚಿಂತೆ ಇಲ್ಲ, ಮುಂಗಾರು ಮಳೆ ಅತಿಯಾಗಿ ಅತಿವೃಷ್ಟಿ ಆದ್ರೆ ಅದರ ಚಿಂತೆ ಇಲ್ಲ. ಇವ್ರಿಗೆ ಚಿಂತೆ ಇರೋದು ಬರೀ ರಾಜಕಾರಣ. ಅದಕ್ಕಾಗಿ ವೋಟ್ ಮಾಡುವ ಟೈಮಲ್ಲಿ ಒಳ್ಳೆ ರಾಜಕಾರಣಿಯನ್ನ ವೋಟ್ ಮಾಡಿದ್ರೆ ರಾಜ್ಯದ ಹಿತ ಆಗತ್ತೆ, ಇಲ್ಲ ಅಂದ್ರೆ ನಿಮ್ ಕ್ಷೇತ್ರದ ಹಿತನೂ ಆಗಲ್ಲ, ರಾಜ್ಯದ ಹಿತನೂ ಆಗಲ್ಲ.